ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾನು ನಿನ್ನೆಯ ಸಂಚಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ. ಏನಪ್ಪ ಅಂತಂದರೆ, ಈ ರಾಜಕೀಯ ಅನ್ನೋದಿದೆಯಲ್ಲ, ಇದರ ವಿಶ್ಲೇಷಣೆ ಭಾಳ ದೊಡ್ಡದಾದಂಥ ಏನು ರಾಕೆಟ್ ಸೈನ್ಸ್ ಅಲ್ಲ. ಸ್ವಲ್ಪ ಕಾಮನ್ ಸೆನ್ಸ್ ಇದ್ಬಿಟ್ರೆ ಒಳಹೂರಣ ಏನು ಅಂತ ಅರ್ಥ ಆಗತ್ತೆ. ಇವರು ಯಾವ ದೃಷ್ಟಿಯಿಂದ ಈ ಮಾತನ್ನು ಹೇಳ್ತಾ ಇದ್ದಾರೆ, ಇದರ ಹಿಂದೆ ಇರುವಂಥ ಧೋರಣೆಯನ್ನು, ಅವರ ಮನಸ್ಥಿತಿ ಹೇಗಿದೆ, ಇಷ್ಟು ನಮ್ಗೆ ಗೊತ್ತಾಗ್ಬಿಡುತ್ತೆ. ಯಾರು ಇದನ್ನು ಫುಲ್ ಟೈಮ್ ಕೆಲಸ ಮಾಡ್ತಾ ಇರ್ತಾರೋ ನಮ್ಮಂಥವ್ರು, ನಾವು ಬೇಗ ಇದನ್ನು ಅವರ ಆಂತರ್ಯವನ್ನು ಅರಿತುಕೊಂಡು ಬಿಡ್ತಾ ಇರ್ತೀವಿ. ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಎರಡು ಮೂರು ಸಂಚಿಕೆಯನ್ನು ಮಾಡಿದ್ದೀನಿ, ಅಲ್ಲಿ ನಡೆದ ವಿದ್ಯಮಾನಗಳನ್ನು ಹೇಳಿದ್ದೀನಿ. ರಾಹುಲ್ ಗಾಂಧಿ ಏಕೆ ಬಿಹಾರದ ಚುನಾವಣೆಯಿಂದ ದೂರ ಉಳಿದಿದ್ದಾರೆ? ಪತ್ರಿಕಾಗೋಷ್ಠಿಗೂ ಬರಲಾರದೆ AshokGehlot ಅವರನ್ನ ಕಳಿಸಿ ಯಾಕೆ ಪತ್ರಿಕಾಗೋಷ್ಠಿಯನ್ನು ಮಾಡಿದರು? ಮತ್ತು ಇದ್ದಕ್ಕಿದ್ದ ಹಾಗೆ ಇಷ್ಟು ದಿವಸ ಹೇಳಲಾರದ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬಿಹಾರದ ಮುಖ್ಯಮಂತ್ರಿಯಾಗಿ TejaswiYadav ಅವರನ್ನ ಮಹಾಗಠಬಂಧನ್ನಿಂದ ನಾವು ಈಗ ನಾಮಾಂಕಿತ ಮಾಡ್ತೀವಿ ಅಂತ ಯಾಕೆ ಹೇಳಿದರು? ಇದರ ಕುರಿತಾಗಿ ನಾನು ಮಾತಾಡ್ತಾ ಇದ್ದೀನಿ. ಬಹು ನಿರೀಕ್ಷಿತವಾದಂಥ ಪತ್ರಿಕಾಗೋಷ್ಠಿ ನಡೀತು, ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಅಲ್ಲಿ ಇನ್ನಿಲ್ಲದ ಹಾಗೆ ಆಶ್ವಾಸನೆಗಳನ್ನು ಕೊಡಲಾಯಿತು, ಅದು ತಮಗೆ ಗೊತ್ತಿದ್ದ ವಿಚಾರ. ಆದರೆ ನೋಡಿ, ನರೇಂದ್ರ ಮೋದಿಯವರು ಏಪ್ರಿಲ್ ಕೊನೆಯ ವಾರದಲ್ಲಿ ಯಾವಾಗ ಪಹಲ್ಗಾಮ್ನ ದುರಂತ ಆಗತ್ತೋ ಅದಾದಮೇಲೆ ಪಾಟ್ನಾದ ಭೇಟಿಯನ್ನು ಮಾಡಿದರು. ಪಾಟ್ನಾದಲ್ಲಿ ದೊಡ್ಡ ರ್ಯಾಲಿಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಭಾಳ ದೊಡ್ಡದಾದಂಥ ಸವಾಲನ್ನು ಹಾಕ್ತಾರೆ. ನಾವು ಮಿಟ್ಟಿ ಮೇ ಮಿಲಾದುಂಗ ಅಂತ ಹೇಳ್ತಾರೆ. ಆವಾಗ ಭಾರತೀಯ ಜನತಾ ಪಾರ್ಟಿ ತನ್ನ ಚುನಾವಣಾ ರ್ಯಾಲಿಯ ಶ್ರೀಕಾರವನ್ನು ಹಾಕತ್ತೆ. ಅದಾದಮೇಲೆ ಬಹಳ ದಿವಸ ಯಾವುದೇ ರೀತಿಯ ರ್ಯಾಲಿ ಆಗೋದಿಲ್ಲ. ಅದಾದಮೇಲೆ ಅಮಿತ್ ಶಾ ಹೋಗ್ತಾರೆ. ಮುಂದೆ ನಡೆದ ವಿದ್ಯಮಾನಗಳು ನಿಮ್ಗೆ ಗೊತ್ತಿದೆ. ಆದರೆ ರಾಹುಲ್ ಗಾಂಧಿ ಮೊಟ್ಟ ಮೊದಲ ಬಾರಿಗೆ ಬಿಹಾರದ ಚುನಾವಣೆಯನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಕನ್ಹಯ್ಯ ಕುಮಾರ್ ಮತ್ತು ಪಪ್ಪು ಯಾದವ್ನನ್ನು ಕಳಿಸ್ತಾರೆ. ಇಬ್ಬರನ್ನು ಕಳಿಸ್ತಾರೆ. ಇಬ್ಬರೂ ಕೂಡ ಫ್ಲಾಪ್ ಶೋ ಆಗ್ತಾರೆ. ಏಕೆಂದರೆ ಅವರ ಜೊತೆ ಸಹಕಾರ ಕೊಡುವುದರಲ್ಲಿ ಹಿಂದೇಟನ್ನು ಹಾಕತ್ತೆ ಆರ್ ಜೆ ಡಿ. ಒಂದು, ಕನ್ಹಯ್ಯ ಕುಮಾರ್ ಒಬ್ಬ ನಾಯಕನಾಗಿ ಬಿಹಾರಿಯಾಗಿ ಅಲ್ಲಿ ಬೆಳೆಯಬಾರದು ಎನ್ನುವಂಥ ಲಾಲು ಯಾದವ್ ಅವರ ಧೋರಣೆ. ಎರಡನೇದು, ಪಪ್ಪು ಯಾದವನನ್ನು ಸಹಿಸಲಿಕ್ಕೆ ಆರ್ ಜೆ ಡಿ ಸಿದ್ಧರಿರಲಿಲ್ಲ. ಹೀಗಾಗಿ ಯಾವ ಇಬ್ಬರು ಪ್ರಭಾರಿಗಳನ್ನು ರಾಹುಲ್ ಗಾಂಧಿ ಕಳಿಸ್ತಾರೋ ಅವರಿಬ್ಬರೂ ಕೂಡ ನಿಷ್ಫಲರಾಗಿ ಅಲ್ಲಿಂದ ತೆರಳ್ತಾರೆ. ಸ್ವತಃ ರ್ಯಾಲಿ ನಡೆದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದ್ದಾಗ ಅವರನ್ನು ಟ್ರಕ್ನಿಂದ ಕೆಳಗಡೆ ತಳ್ಳಲಾಗತ್ತೆ, ಲಿಟರಲಿ. ಅದಾದಮೇಲೆ ರಾಹುಲ್ ಗಾಂಧಿ ಎಂಟ್ರಿ ಕೊಡ್ತಾರೆ. ರಾಹುಲ್ ಗಾಂಧಿ ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ತೇಜಸ್ವಿ ಯಾದವ್ ಅವ್ರ ಜೊತೆ ಕೈ ಜೋಡಿಸ್ತಾರೆ. ಕೈ ಜೋಡಿಸಿದ ಮೇಲೆ ಓಟ್ ಚೋರಿ ಯಾತ್ರ, ಓಟ್ ಅಧಿಕಾರ ಯಾತ್ರ ಅಂಥೇಳಿ ದೊಡ್ಡದಾದಂಥ ಅಭಿಯಾನ ಮಾಡ್ತಾ ನಿರಂತರವಾಗಿ ಬಿಹಾರದ ಉದ್ದಗಲಕ್ಕೂ ಓಡಾಡುವ ಕೆಲಸ ಮಾಡ್ತಾರೆ. ತೇಜಸ್ವಿ ಯಾದವ್ ಜೊತೆಗಿರ್ತಾರೆ. ಅದು ಸಂಪೂರ್ಣವಾಗಿ ವಿಫಲ ಆಗತ್ತೆ. ವಿಫಲ ಆಗಿದ್ದು ತೇಜಸ್ವಿ ಯಾದವ್ ತುಂಬ ಚೆನ್ನಾಗಿ ಗೊತ್ತಾಗತ್ತೆ. ತೇಜಸ್ವಿ ಯಾದವ್ದು ಒಂದೇ ಒಂದು ಬದಕ್ ಬಯಕೆ ಆಗಿರುತ್ತೆ. ಅದೇನಪ್ಪ ಅಂತಂದರೆ, ನಮ್ಮ ಗಹ ಘ ಮಹಾಗಠಬಂಧನ್ನಿಂದ ತನ್ನನ್ನು ಮುಖ್ಯಮಂತ್ರಿಯನ್ನಾಗಿ ಅಧಿಕೃತವಾಗಿ ಘೋಷಿಸಬೇಕು. ಆತನ ಭಾಳ ದೊಡ್ಡದಾದಂಥ ಅಪೇಕ್ಷೆ ಆಗಿರ್ತದೆ. ರಾಹುಲ್ ಗಾಂಧಿ ನಮ್ಮ ಮುಂದಿನ ಪ್ರಧಾನಮಂತ್ರಿ, ರಾಹುಲ್ ಗಾಂಧಿ ನಮ್ಮ ಮುಂದಿನ ಪ್ರಧಾನಮಂತ್ರಿ ಅಂತ ಹೋದಲ್ಲೆಲ್ಲ ತೇಜಸ್ವಿಯಾದವ್ ಹೇಳ್ಕೊಂಡು ಓಡಾಡ್ತಾರೆ. ಆದರೆ ರಾಹುಲ್ ಗಾಂಧಿ ಮಾತ್ರ ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ ನಮ್ಮ ಮುಂದಿನ ಮುಖ್ಯಮಂತ್ರಿಯಾಗಿ ನಾವು ತೇಜಸ್ವಿಯಾದವ್ ಅವರನ್ನ ನಾಮಾಂಕಿತಗೊಳಿಸಿದ್ದೇವೆ, ಅವರು ನಮ್ಮ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದೇ ಒಂದು ಸಲ ಹೇಳೋದಿಲ್ಲ. ಇಷ್ಟಕ್ಕೆ ಮುಗಿಯೋದಿಲ್ಲ ಕತೆ. ರಾಹುಲ್ ಗಾಂಧಿ ವಾಪಸ್ ಹೋಗ್ತಾರೆ. ವಾಪಸ್ ಹೋದ್ಮೇಲೆ ತೇಜಸ್ವಿಯಾದವ್ ತಮ್ಮ ಸ್ವಂತ ಶಕ್ತಿಯ ಮೇಲೆ ಮತ್ತೆ ಬಿಹಾರದ ಉದ್ದಗಲಕ್ಕೂ ರ್ಯಾಲಿ ಮಾಡುವ ಕೆಲಸವನ್ನು ಶುರು ಮಾಡ್ತಾರೆ. ಶುರು ಮಾಡಿದ ಮೇಲೆ ಯಾವ ಮಹಾಗಠಬಂಧನದ ಮಿತ್ರ ಪಕ್ಷಗಳ ಸಮನ್ವಯ ಆಗಬೇಕು, ಆ ಸಮನ್ವಯ ನೆರವೇರೋದೇ ಇಲ್ಲ. ಅದು ಎಲ್ ಎಲ್ಲಿಯ ಮಟ್ಟಿಗೆ ಹೋಗಿಬಿಡತ್ತೆ ಅಂತಂದರೆ, ಉತ್ಕಟ ಸ್ಥಿತಿಗೆ ಹೋಗಿಬಿಡತ್ತೆ ಅಂದರೆ, ಸ್ವತಃ ಮಿತ್ರ ಪಕ್ಷಗಳು ತಮ್ಮ ಸೀಟುಗಳನ್ನು ಹಂಚಿಕೊಳ್ಳುವುದರಲ್ಲಿ ವಿಫಲ ಆಗ್ತವೆ. ಸಭೆಗೆ ಸ್ವತಃ ರಾಹುಲ್ ಗಾಂಧಿ ಬರೋದೇ ಇಲ್ಲ. ರಾಹುಲ್ ಗಾಂಧಿ ತಮ್ಮ ಪಾಡಿಗೆ ತಾವು ನಲವತ್ತು ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ತೇಜಸ್ವಿಯಾದವ್ ಜೊತೆ ಮಾತುಕತೆ ನಡೆಸೋದಿಲ್ಲ. ತೇಜಸ್ವಿಯಾದವ್ ಕಾದು ಹದಿನೈದು ದಿವಸ ಮನೆಯಲ್ಲಿ ಕೂತ ವ್ಯಕ್ತಿ ಕೊನೆಗೆ ಇದ್ದಕ್ಕಿದ್ದ ಹಾಗೆ ದಿಲ್ಲಿಗೆ ಹೋಗ್ತಾರೆ. ದಿಲ್ಲಿಗೆ ಹೋದ ಸಂದರ್ಭದಲ್ಲಿ ಆತನ ತಂದೆ ಲಾಲು ಯಾದವ್ ಕಂಡ ಕಂಡವ್ರಿಗೆ ಚಿಹ್ನೆಯನ್ನು ಕೊಡ್ತಾರೆ, ಬಿ ಫಾರ್ಮ್ ಕೊಡ್ತಾರೆ, ನೀನಿಲ್ಲು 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 ಅಂತ. ದಿಲ್ಲಿಗೆ ಹೋದ ವ್ಯಕ್ತಿ ಸೋನಿಯಾ ಗಾಂಧಿಯನ್ನು ಭೇಟಿ ಆಗೋದಿಲ್ಲ, ರಾಹುಲ್ ಗಾಂಧಿಯನ್ನು ಭೇಟಿ ಆಗೋದಿಲ್ಲ. ತೇಜಸ್ವಿಯಾದವ್ ವಾಪಸ್ ಬರ್ತಾರೆ. ಬಂದು ನೋಡ್ತಾರೆ ತಮ್ಮ ತಂದೆ ಟಿಕೆಟ್ಗಳನ್ನು ಹಂಚಿಬಿಟ್ಟಿದ್ದಾರೆ ಅನ್ನೋ ವಿಚಾರ ಗೊತ್ತಾಗತ್ತೆ, ಚಿಹ್ನೆಯನ್ನು ಹಂಚಿದ್ದಾರೆ ಅಂತ. ಅವರನ್ನೆಲ್ಲ ವಾಪಸ್ ಕಳಿಸಿ ಚಿಹ್ನೆಯನ್ನು ವಾಪಸ್ ಪಡಿತಾರೆ ತೇಜಸ್ವಿಯಾದವ್. ಅಂದರೆ ಇಡೀ ಬಿಹಾರದ ರಾಜಕೀಯ ವೇದಿಕೆಯಲ್ಲಿ ಹೇಗೆ ಮಹಾಗಠಬಂಧನ ನಿಷ್ಪ್ರಯೋಜಕ ಆಯಿತು, ಹೇಗೆ ವಿಫಲ ಆಯಿತು ಅನ್ನುವಂಥ ಚಿತ್ರಣವನ್ನು ತಮಗೆ ಕೊಡ್ತಾ ಇದ್ದೀನಿ, ಹೇಗೆ ಪ್ರಹಸನಗಳು ನಡೆದ್ವು ಅಂತ. ಅದಾದ ಮೇಲೆ ತಮಗಿಷ್ಟ ಬಂದವ್ರಿಗೆ ಟಿಕೆಟನ್ನು ಹಂಚ್ತಾರೆ ತೇಜಸ್ವಿಯಾದವ್. ಆ ಕಡೆ ಸಹಿನಿ, ಮುಖೇಶ್ ಸಹಿನಿ ಗಲಾಟೆ ಶುರು ಮಾಡ್ತಾರೆ, ನನ್ನ ಟಿಕೆಟ್ಗಳು ಎಷ್ಟು ಹೇಳಿ ನನ್ನನ್ನು ಉಪಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿ ಅಂತ ಹೇಳ್ತಾರೆ. ಅವ್ರಿಗೂ ಒಂದಷ್ಟು ಸೀಟುಗಳನ್ನು ಬಿಟ್ಕೊಡಲಾಗತ್ತೆ. ಅದಾದ ಮೇಲೆ ಪತ್ರಿಕಾಗೋಷ್ಠಿ ಅಂತ ಆಗತ್ತೆ. ಆ ಪತ್ರಿಕಾಗೋಷ್ಠಿಗೆ ರಾಹುಲ್ ಗಾಂಧಿ ಬರ್ ಬರುವಂಥ ಅಗತ್ಯತೆ ಇರುತ್ತೆ. ಅದು ರಾಹುಲ್ ಗಾಂಧಿ ತಲೆ ಹಾಕುವುದಿಲ್ಲ ಬಿಹಾರ್ ಕಡೆ. AshokGehlot ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ, ತೇಜಸ್ವಿಯಾದವ್ ಉಪಸ್ಥಿತರಿರ್ತಾರೆ. ಆವಾಗ AshokGehlot ಘೋಷಣೆಯನ್ನು ಮಾಡ್ತಾರೆ, ಮಹಾಗಠಬಂಧನದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ನಾವು ತೇಜಸ್ವಿಯಾದವ್ ಅವರನ್ನು ಘೋಷಿಸ್ತಾ ಇದ್ದೀವಿ. ಮಜಾ ನೋಡಿ, ಚುನಾವಣೆಯ ಕಣದಿಂದ ಓಡಿ ಹೋಗಿದ್ದಾರೆ ರಾಹುಲ್ ಗಾಂಧಿ, ಲ್ಯಾಟಿನ್ ಅಮೆರಿಕಾಗೆ ಹೋಗಿ ಕುತ್ಕೊಂಡಿದ್ದಾರೆ. ಇಲ್ಲಿ ಚುನಾವಣೆಯನ್ನು ನಡೆಸಬೇಕಾದಂಥ ಕೃಷ್ಣ ಏನಿದ್ದಾರೆ, ಅಲ್ಲಾಗುರು ಕೃಷ್ಣ, ಅವರು ಪತ್ರಿಕಾಗೋಷ್ಠಿಯಲ್ಲಿ ಕೈ ಎತ್ತಿಕೊಂಡು ಒಂದು ಮೂಲೆಯಲ್ಲಿ ನಿಂತಿದ್ದಾರೆ. ಅವರಿಗೆ ಮುಖ್ಯವಾದ ವೇದಿಕೆ ಕೊಡಲಾಗಿಲ್ಲ. KrishnaAllaguru ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೂ ತೇಜಸ್ವಿಯಾದವ್ ಆರ್ ಜೆ ಡಿಯ ಮುಲಾಜಿನಲ್ಲಿ ಮಾಡಬಾರ್ದು ಚುನಾವಣೆ, ನಮಗಿಷ್ಟ ಬಂದವರು ನಾವು ಟಿಕೆಟ್ ಅನೌನ್ಸ್ ಮಾಡೋಂಥ ನಲ್ವತ್ತು ಸೀಟ್ಗಳನ್ನ ಅನೌನ್ಸ್ ಮಾಡಿರ್ತಾರೆ. ತೇಜಸ್ವಿಯಾದವ್ ಮನೆ ಒಳಗಡೆ ಕೂತ ವ್ಯಕ್ತಿ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ನನಗೆ ಘೋಷಿಸಲಿ ಅಂತ ಕಾಯ್ದು ಕೂತಿರ್ತಾರೆ. ಅನೌನ್ಸ್ ಮಾಡಿದ್ಯಾರು?
AshokGehlot ಮಜಾ ನೋಡಿ, RahulGandhi Lok Sabha ಚುನಾವಣೆಯ ಸಂದರ್ಭದಲ್ಲಿ ಒಂದಷ್ಟು ಘೋಷಣೆಗಳನ್ನು ಮಾಡಿ, ಏನಂತ? ಠಕ ಠಕ್ ಠಕ ಠಕ್ ಖಟಾಖಟ್ ಖಟಾಖಟ್ ಎಂಟೂವರೆ ಸಾವಿರ ಎಂಟೂವರೆ ಸಾವಿರ ಎಂಟೂವರೆ ಸಾವಿರ ಅಂತ. ಯಾವ ಧೈರ್ಯದ ಮೇಲೆ ಅವರು ಘೋಷಣೆಯನ್ನು ಮಾಡಿದ್ರು ಅವತ್ತು? ಅವರಿಗೆ ಖಚಿತವಾಗಿ ಗೊತ್ತಿತ್ತು, ನಾವು ಅಧಿಕಾರವನ್ನು ಹಿಡಿಯೋದಿಲ್ಲ, ಆದರೆ ನರೇಂದ್ರ ಮೋದಿಯವರ ಶಕ್ತಿಯನ್ನು ಕುಂದಿಸಲಿಕ್ಕೆ ಅಮಾಯಕ ಜನರ ತಲೆಯ ಮೇಲೆ ಮಕಮಲ್ ಟೋಪಿ ಹಾಕಬೇಕು ಅಂತ ಅವರು ಕಟಾಕಟ್ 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 ಅಂತ ಹೇಳಿದರು. ಜೂನ್ನಲ್ಲಿ ಎಂಟೂವರೆ ಸಾವಿರ, ಜುಲೈನಲ್ಲಿ ಎಂಟೂವರೆ ಸಾವಿರ, ಆಗಸ್ಟ್ನಲ್ಲಿ ಎಂಟೂವರೆ ಸಾವಿರ, ವರ್ಷಕ್ಕೆ ಒಂದು ಲಕ್ಷ, ಈ ರೀತಿ ಘೋಷಣೆಯನ್ನು ಕೂಗಿದರು. ಅಂದರೆ ತಾನು ಗೆಲ್ಲುವುದಿಲ್ಲ ಅಂತ ಖಚಿತ ಆದ ಸಂದರ್ಭದಲ್ಲಿ ಬಾಯಿಗೆ ಬಂದ ಹಾಗೆ ಏನು ಬೇಕೋ ಅದನ್ನು ಘೋಷಣೆ ಮಾಡಿಬಿಡೋದು. ಹೇಗಿದ್ರೂ ತಾನು ಅದನ್ನು ಈಡೇರಿಸಬೇಕಾದಂಥ ಅನಿವಾರ್ಯತೆ ಬರೋದಿಲ್ಲ. ಜನರಿಗೆ ಎಷ್ಟು ಸಾಧ್ಯವೋ ಅಷ್ಟು ಮೋಸ ಮಾಡಿಬಿಡೋದು, ಅದರಿಂದ ಎದುರಾಳಿಗೆ ನಷ್ಟ ಆಗಬೇಕು, ನನಗೆ ಲಾಭದ ಪ್ರಮಾಣ ಕಡಿಮೆ ಆದರೂ ಪರವಾಗಿಲ್ಲ. ಅದೇ ರೀತಿಯಾಗಿ ತೇಜಸ್ವಿ ಯಾದವನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಿರುವುದು ಈಗ ಮಹಾಗಠಬಂಧನ್. ತೇಜಸ್ವಿ ಯಾದವ್ ಹೇಳ್ತಾರೆ, ನಮ್ಮ ಮಹಾಗಠಬಂಧನ್ನಿಂದ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದೀವಿ, ಈಗ ಮೋದಿಯವರು ಹೇಳಿ ತಮ್ಮ ಮುಖ್ಯಮಂತ್ರಿ ಚಹರಾ ಯಾರು ಅಂತ ಹೇಳಿ ಅಂತ. ನೋಡಿ, ಇಡೀ ಚುನಾವಣೆಯಲ್ಲಿ ಒಂದು ಸ್ಪಷ್ಟವಾದಂಥ ನಿಲುವನ್ನು ಜೆ ಡಿ ಯು ಮತ್ತು ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡು ಆಗೋಗಿದೆ. ಏನಂತ? Nitishkumar ನೇತೃತ್ವದಲ್ಲಿ ನಮ್ಮ ಚುನಾವಣೆ, ಅದು ಸ್ಪಷ್ಟ. Nitishkumar ಕೇಂದ್ರ ಸರ್ಕಾರದಲ್ಲಿ ಎನ್ ಡಿ ಎ ಭಾಗವಾಗಿದ್ದಾರೆ, ಸರ್ಕಾರದ ಅವಿಭಾಜ್ಯ ಅಂಗ ಆಗಿದ್ದಾರೆ, ಕೇಳಿದಷ್ಟು ಫಂಡುಗಳನ್ನು ಬಿಹಾರಕ್ಕೆ ತರ್ತಾ ಇದ್ದಾರೆ. ತಮಗೇನು ಬೇಕು ಎಲ್ಲವನ್ನು ಈಡೇರಿಸಿಕೊಳ್ಳುವಂಥ ಒಂದು ವೇದಿಕೆ ಅಲ್ಲಿ ಸ್ಪಷ್ಟವಾಗಿ ನಿರ್ಮಾಣ ಆಗಿದೆ. ಅದಕ್ಕೆ ಪೂರಕವಾಗಿ ನರೇಂದ್ರ ಮೋದಿ ಅವರ ಸರ್ಕಾರ ಅವರಿಗೆ ಸ್ಪಂದಿಸ್ತಾ ಇದೆ. ಹೀಗಾಗಿ ಇವತ್ತು Nitishkumar ತಾನು ಮುಖ್ಯಮಂತ್ರಿ ಹೌದಾ ಅಲ್ವಾ ಅಂತ ಕೇಳ್ಕೋಬೇಕಾದಂಥ ಅಗತ್ಯತೆಯಲ್ಲಿ ಇಲ್ಲ. ಹೀಗಿರುವಾಗ ಇಲ್ಲಿ ಮುಖ್ಯಮಂತ್ರಿ ಯಾರು ಹೌದು ಯಾರು ಅಲ್ಲ ಅನ್ಬೇಕಾದಂಥ ಅಗತ್ಯತೆ ಬರುವುದಿಲ್ಲ. ಎರಡನೇದು, ಝೀರೋ ಟಾಲರೆನ್ಸ್ ಆನ್ ಭ್ರಷ್ಟಾಚಾರ ಅಂತ ತೇಜಸ್ವಿ ಯಾದವ್ ಹೇಳ್ತಾರೆ. ಭ್ರಷ್ಟಾಚಾರಕ್ಕೆ ಬಾರೆ ಮೇ ಹಮಾರ ಝೀರೋ ಟಾಲರೆನ್ಸ್ ಆಯ್ತು. ನನಗೆ ನಗು ಬಂದ್ಬಿಡ್ತು. ಇವರಪ್ಪ ಮೂವತ್ತೆರಡು ವರ್ಷ ಆರು ತಿಂಗಳುಗಳ ಕಾಲ ಶಿಕ್ಷೆಗೆ ಒಳಗಾಗಿದ್ದಾರೆ. ಮೂವತ್ತೆರಡೂವರೆ ವರ್ಷ ಆತ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಈತನ ಮೇಲೆ ಚಾರ್ಜ್ ಶೀಟ್ ಹಾಕಲಾಗಿದೆ, ಅದನ್ನು ಸುಪ್ರೀಂ ಕೋರ್ಟು ಒಪ್ಪಿಕೊಂಡಾಗಿದೆ, ವಿಚಾರಣೆ ನಡೀತಾ ಇದೆ. ಯಾವ ಕ್ಷಣದಲ್ಲಿ ಬೇಕಾದರೂ ಇವರ ಕುಟುಂಬಸ್ಥರೆಲ್ಲ ಜೈಲಿಗೆ ಹೋಗುವಂಥ ಸ್ಥಿತಿ ಇದೆ. ಮೂರನೇದಾಗಿ, ಈತ ಈಗ ಮೂರು ಕೋಟಿಯಿಂದ ನಾಲ್ಕೂವರೆ ಕೋಟಿ ಸರ್ಕಾರಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವುದು ಅಸಾಧ್ಯದಲ್ಲಿ ಅಸಾಧ್ಯ ಮಾತು, ಅಂಥದ್ದೊಂದು ಆಮಿಷವನ್ನು ಜನರಿಗೆ ಒಡ್ಡಿದ್ದಾರೆ. ಅಲ್ಲಿ ಇರೋದೇ ಇಪ್ಪತ್ತೆರಡು ಲಕ್ಷ ಉದ್ಯೋಗಗಳ ಅವಕಾಶ ಬಿಹಾರದಲ್ಲಿ.
ಅಂದರೆ ಯಾವುದು ಅಸಾಧ್ಯವೋ ಅದನ್ನು ಮಾಡ್ತೀನಿ ಅಂತ ಸುಳ್ಳನ್ನು ಹೇಳ್ಬಿಡೋದು. ಅದೇ ಸುಳ್ಳನ್ನು ಕಾಂಗ್ರೆಸ್ಸು ಮುಖ್ಯಮಂತ್ರಿ ಅನ್ನುವಂಥ ವಿಚಾರದಲ್ಲಿ ಹೇಳ ಹೇಳಿ ಆಗಿದೆ. ಇನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು N D A N D A ಎಪ್ಪತ್ತೈದು ಲಕ್ಷ ಜನರಿಗೆ, ಮಹಿಳೆಯರಿಗೆ ಈಗಾಗಲೇ ತಲಾ ಹತ್ತು ಸಾವಿರ ರೂಪಾಯಿಗಳನ್ನು ಅವರ ಅಕೌಂಟಿಗೆ ಹಾಕಿ ಆಗಿ ಹೋಗಿದೆ. ಇವರು ಆಶ್ವಾಸನೆ ಕೊಡ್ತಾ ಇದ್ದಾರೆ, ಅವರು ಆಶ್ವಾಸನೆಯನ್ನು ಈಡೇರಿಸಿದ್ದಾರೆ. ಇವರು ವೋಟ್ ಚೋರಿ ಅಂತಾರೆ, ವೋಟ್ ಚೋರಿ ಆಗಿಲ್ಲ ಅಂತ ವೋಟರ್ಸ್ I ಡಿಗಳು ಎಲ್ಲರ ಜೇಬಿನಲ್ಲಿದ್ದಾವೆ. ಈಗ ಅವರೆಲ್ಲ ಆರನೇ ತಾರೀಕು ಹನ್ನೊಂದನೇ ತಾರೀಕು ವೋಟಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಬಿಹಾರದಲ್ಲಿರುವಂಥ ಸಮಸ್ಯೆಗಳನ್ನ ಇಟ್ಟುಕೊಂಡು ಚುನಾವಣೆ ಕಣದಲ್ಲಿ ಇಳಿಬೇಕಾಗಿತ್ತು ಮಹಾಗಠಬಂಧನ್ ಅವರು. ಆದರೆ ಅವರು ವೋಟ್ ಚೋರಿ ವೋಟ್ ಚೋರಿ ವೋಟ್ ಚೋರಿ ಅಂದ್ಕೊಂಡು ಓಡಾಡಿದರು. ವೋಟ್ ಚೋರಿ ಹೌದೋ ಅಲ್ಲೋ ಅಂತ ಜನರಿಗೆ ಯಾವಾಗ ಖಚಿತ ಆಗತ್ತೆ? ಯಾವಾಗ ತಮಗೆ ಮತದಾನದ ಹಕ್ಕನ್ನು ನಿರಾಕರಿಸಲಾಗಿದೆಯೋ, ಯಾವಾಗ ನಾನು ಮತ ಹಾಕ್ತೀನಿ ಅಂದಾಗಲೂ ಕೂಡ ಅವ್ರ ಹತ್ರ ವೋಟರ್ I D ಇಲ್ವೋ, ಅವ್ರಿಗೆ ವೋಟಿಂಗಿಗೆ ಅವಕಾಶ ಮಾಡಿಕೊಡೋದಿಲ್ವೋ, ಅವಾಗ ರಾಹುಲ್ ಗಾಂಧಿ ಹೇಳಿದ್ದು ನಿಜ ಅಂತ ಜನರಿಗೆ ಅನ್ಸತ್ತೆ, TejaswiYadav ಹೇಳಿದ್ದು ನಿಜ ಅಂತ ಅನ್ಸತ್ತೆ. ಇಡೀ ರಾಜ್ಯದ ಎಲ್ಲ ಜನರಿಗೆ ವೋಟರ್ I ಡಿಗಳನ್ನು ಕೊಟ್ಟಾಗಿದೆ ಮತ್ತು ಇನ್ನೂ ಯಾರ್ಯಾರು ಅವಕಾಶ ಇದೆಯೋ ಅವರೆಲ್ಲ ತಗೊಳ್ಳುವಂಥ ಇದನ್ನು ಅವಕಾಶ ಕಲ್ಪಿಕೊಡಲಾಗಿತ್ತು. ಹೀಗಿರುವ ಸಂದರ್ಭದಲ್ಲಿ ವೋಟ್ ಚೋರಿ ಅನ್ನೋದು ಅವಾಸ್ತವಿಕ ಅಂತ ಅಲ್ಲಿಯ ಜನರಿಗೆ ಖಚಿತವಾಗಿ ಗೊತ್ತಾಗಿ ಹೋಗಿದೆ. ಅಂದರೆ ವೋಟ್ ಚೋರಿ ಅನ್ನುವ ವಿಷಯ ಏನಿದೆ ಅದು ಅವಾಸ್ತವಿಕವಾಗಿದ್ದು, ಭ್ರಮೆಯಿಂದ ಕೂಡಿದ್ದು, ಅದಕ್ಕೂ ಬಿಹಾರದ ಜನರಿಗೂ ಸಂಬಂಧವೇ ಇಲ್ಲ ಅಂತ ಅಲ್ಲಿಯ ಜನರಿಗೆ ಗೊತ್ತಾಗಿ ಹೋಗಿದೆ. ಹಾಗಾದರೆ ತೇಜಸ್ವಿ ಯಾದವ್ಗಿರುವಂಥ ಅತಿ ದೊಡ್ಡದಾದಂಥ ವೋಟ್ ಬ್ಯಾಂಕ್ ಯಾವುದು? ಹದಿನಾಲ್ಕರಿಂದ ಹದಿನಾಲ್ಕೂವರೆ ಪರ್ಸೆಂಟ್ ಇರುವಂಥ ಯಾದವರು. ಆ ಯಾದವರು ನೂರಕ್ಕೆ ನೂರಷ್ಟು ಈತನಿಗೆ ಹಾಕ್ತಾರಾ? ಅದು ಇನ್ನೂ ಗೊತ್ತಿಲ್ಲ. ಮುಸಲ್ಮಾನರ ಓಟುಗಳು ತನಗೆ ದಕ್ತವ? ಅಲ್ಲಿ ಅವು ಎಲ್ಲ ಒಡೆದು ಹೋಗಲಿಕ್ಕೆ ಬೇಕಾದಂಥ ಎಲ್ಲ ಗೊಂದಲಗಳನ್ನು ನಿರ್ಮಿಸಿ ಆಗಿ ಹೋಗಿದೆ. ಕಾಂಗ್ರೆಸ್ಸು ತನ್ನ ಅಭ್ಯರ್ಥಿ ಹಾಕಿದೆ, ಮುಖೇಶ್ ಸಹನಿ ತನ್ನ ಅಭ್ಯರ್ಥಿಗಳನ್ನ ಹಾಕ್ಕೊಂಡಿದ್ದಾರೆ, TejaswiYadav ತನ್ನ ಅಭ್ಯರ್ಥಿಗಳನ್ನ ಹಾಕ್ಕೊಂಡಿದ್ದಾರೆ. ಮೊನ್ನೆ ಯಾವ ಇಪ್ಪತ್ತ್ಮೂರನೇ ತಾರೀಕು ನಾಮಪತ್ರ ಸಲ್ಲಿಕೆ ವಾಪಸ್ ತೆಗೆದುಕೊಳ್ಳಬೇಕಾಗಿತ್ತೋ ಯಾರೂ ವಾಪಸ್ ತೆಗೆದುಕೊಂಡಿಲ್ಲ. ಅಲ್ಲಿಗೆ ಗೊಂದಲದ ಗೂಡಾಗಿರುವ ಬಿಹಾರದ ಚುನಾವಣೆಯ ಸೋಲುವ ಹಂತದಲ್ಲಿರುವಂಥ ಮಹಾಗಠಬಂಧನ್ ಈಗ ತೇಜಸ್ವಿ ಯಾದವ್ ಅವರನ್ನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಇದೇ ಆಗಿತ್ತು. ಮಹಾರಾಷ್ಟ್ರದಲ್ಲಿ ಯಾವ ಮಹಾವಿಕಾಸ್ ಅಘಾಡಿ ಅಂತಿತ್ತು ಅಲ್ಲಿ ದೊಡ್ಡ ಹೊಡೆದಾಟ ನಿಂತು. ಏನು, ಕಾಂಗ್ರೆಸ್ಗೂ ಉದ್ಧವ್ ಠಾಕ್ರೆಗೂ ಎನ್ ಸಿ ಪಿಗೂ ಹೊಡೆದಾಟ. ಏನಂತ? ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು. ಆ ಕಡೆ ರಾಹುಲ್ ಗಾಂಧಿ, ಈ ಕಡೆ ಉದ್ಧವ್ ಠಾಕ್ರೆ, ಈ ಕಡೆಯಿಂದ ಶರದ್ ಪವಾರ್ ಮಧ್ಯೆ ದೊಡ್ಡದಾದಂಥ ಸಂಘರ್ಷ. ಕೊನೆಗೆ ಮೂರೂ ಜನ ಸೇರಿ ವಿಪಕ್ಷದ ಸ್ಥಾನದಲ್ಲಿ ಕುತ್ಕೊಳ್ಳಿಕ್ಕೆ ಬೇಕಾದಂಥ ಸಂಖ್ಯೆಯನ್ನೂ ಕ್ರೋಢೀಕರಿಸಲಾರದೆ ನಲವತ್ತಾರು ಸ್ಥಾನಗಳಿಗೆ ತೃಪ್ತಿಪಟ್ಟುಕೊಳ್ಳಬೇಕಾದಂಥ ಅನಿವಾರ್ಯತೆ ಬಂದು ಒದಗಿತು. ಅದೇ ಸ್ಥಿತಿ ಬಿಹಾರದ ಚುನಾವಣೆಯಲ್ಲಿ ಆಗತ್ತೆ. ಚುನಾವಣೆಯ ಫಲಿತಾಂಶ ಬಂದಾದಮೇಲೆ ನಾವು ನೀವು ಅದರ ಬಗ್ಗೆ ಚರ್ಚೆ ಮಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.